Hi friends, ಹೇಗಿದ್ರೆ ಎಲ್ಲರೂ? ಸಾಮಾನ್ಯವಾಗಿ ಗರ್ಭಾವಸ್ಥೆಯ ಸಂದರ್ಭದಲ್ಲಿ ಪ್ರತಿಯೊಂದು ತಾಯಿಗೂ ಒಂದಲ್ಲ ಒಂದು ರೀತಿಯ ಸವಾಲುಗಳು ಎದುರಾಗ್ತಾ ಹೋಗ್ತವೆ. ಕೆಲವರಿಗೆ ಸಣ್ಣ ಪುಟ್ಟ ಸವಾಲುಗಳು ಎದುರಾದರೆ ಇನ್ನು ಕೆಲವರಿಗೆ ಸ್ವಲ್ಪ ದೊಡ್ಡ ಪ್ರಮಾಣದಲ್ಲಿ ಸವಾಲುಗಳು ಎದುರಾಗ್ಬೋದು. ಇನ್ನು ಕೆಲವರಿಗೆ ಥ್ರೂ ಔಟ್ the pregnancy ಯಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳು ಎದುರಾಗದೆ ನಾರ್ಮಲ್ ಡೆಲಿವರಿ ಆಗುವಂಥ ಸಾಧ್ಯತೆಗಳಿವೆ. ಸೊ ಹಾಗಾಗಿ ಕೆಲವರಿಗೆ ಇದರ ಜೊತೆಗೆ ಈ ಒಂದು pregnancy ಯ ಜೊತೆಗೆ ಪ್ರತಿಯೊಂದು ಹಂತದಲ್ಲಿ ಒಂದಲ್ಲ ಒಂದು ರೀತಿಯ ಗೊಂದಲ ಇರುತ್ತೆ, ಭಯ ಮಿಶ್ರಿತ ಮನಸ್ಥಿತಿ ಅವರಲ್ಲಿರುತ್ತೆ. ಅಂದರೆ ನಾರ್ಮಲ್ ಡೆಲಿವರಿ ಆಗುತ್ತಾ ಅಥವಾ ಸಿಸೇರಿಯನ್ ಆಗುತ್ತಾ, ಅದು ಬಿಟ್ಟು ಈ ಒಂದು ಗರ್ಭಾವಸ್ಥೆಯ ಸಂದರ್ಭದಲ್ಲಿ ಥ್ರೂ ಔಟ್ the pregnancy ಲಿ ಇನ್ನೇನಾದರೂ ಸಮಸ್ಯೆ ಎದುರಾಗುತ್ತಾ ಎಂಬ ಭಯ ಅವರಲ್ಲಿರುತ್ತೆ. ಸೊ ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಯಾವೆಲ್ಲ ಸಿಂಪ್ಟಮ್ಸ್ಗಳು ಇದ್ದರೆ ನಿಮ್ಮ ಒಂದು pregnancy ಜರ್ನಿ ತುಂಬ ಹೆಲ್ತಿಯಾಗಿ ಮುಂದುವರಿಯುತ್ತೆ ಮತ್ತು ಯಾವೆಲ್ಲ ಸಿಂಪ್ಟಮ್ಸ್ಗಳು ಕಂಡು ಬಂದರೆ ನೀವು ತಕ್ಷಣ ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕು ಅನ್ನೋದರ ಬಗ್ಗೆ ಡೀಟೇಲ್ಸಾಗಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಫಸ್ಟ್ ಲಕ್ಷಣ ಸ್ಪಾಟಿಂಗ್, ಬ್ಲೀಡಿಂಗ್ ಅಥವಾ ಕ್ಲಾಟ್ಸ್ ನಿಮ್ಮ ಥ್ರೂ ಔಟ್ the pregnancy ಯಲ್ಲಿ ಯಾವುದೇ ಕಾರಣಕ್ಕೂ ಆಗಬಾರ್ದು. ಸಾಮಾನ್ಯವಾಗಿ ಕೆಲವರಿಗೆ ಈಗ pregnancy ಕನ್ಫರ್ಮ್ ಆಗುವ ಸಂದರ್ಭದಲ್ಲಿ ಇಂಪ್ಲಾಂಟೇಷನ್ ಬ್ಲೀಡಿಂಗ್ ಅಂತ ಆಗುತ್ತೆ. ಇದು ನಾರ್ಮಲ್ ಆಗಿರುತ್ತೆ, ಒಂದರಿಂದ ಎರಡು ಡ್ರಾಪ್ಸು ಒಂದರಿಂದ ಎರಡು ದಿನ ಮಾತ್ರ ಇರುತ್ತೆ. ಲೈಟ್ ಪಿಂಕ್ ಮತ್ತು ಲೈಟ್ ಬ್ರೌನ್ ಕಲರಲ್ಲಿ ಇದು ಸ್ಪಾಟಿಂಗ್ ಥರ ಆಗುತ್ತಷ್ಟೆ. ಇದೊಂದೇ ನಿಮಗೆ ನಾರ್ಮಲ್ ಆಗಿರುತ್ತೆ. ಅಂದರೆ ಇಂಪ್ಲಾಂಟೇಷನ್ ಬ್ಲೀಡಿಂಗ್ ಇರ್ಬೋದು ಅಥವಾ ಸ್ಪಾಟಿಂಗ್, ಇದೊಂದೇ ನಾರ್ಮಲ್ ಆಗಿರುತ್ತೆ. ಇದು ಬಿಟ್ಟರೆ ಇನ್ಯಾವುದೇ ರೀತಿಯ ಬ್ಲೀಡಿಂಗ್ ಆಗಲಿ, ಸ್ಪಾಟಿಂಗ್ ಆಗಲಿ, ಕ್ಲಾಟ್ಸು ನಿಮ್ಮ ಥ್ರೂ ಔಟ್ the pregnancy ಯಲ್ಲಿ ಹೋಗಿಲ್ಲ ಅಂತ ಹೇಳಿದರೆ ನಿಮ್ಮ pregnancy ತುಂಬ ಹೆಲ್ತಿಯಾಗಿ ಕಂಟಿನ್ಯೂ ಆಗುತ್ತೆ, ಯಾವುದೇ ರೀತಿಯ ಸಮಸ್ಯೆ ಆಗೋದಿಲ್ಲ ಅಂತೇಳಿ ಅರ್ಥ. ಇವಾಗ ಒಂದು ವೇಳೆ ಏನಾದರೂ ನಿಮಗೆ pregnancy ಯಲ್ಲಿ ಬ್ಲೀಡಿಂಗ್ ಅಥವಾ ಸ್ಪಾಟಿಂಗ್ ಆಯಿತು ಅಂತ ಹೇಳಿದರೆ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈ ರೀತಿ ಒಂದು ವೇಳೆ ಆಗಿದ್ದರೆ ತಕ್ಷಣ ನೀವು ಅಗತ್ಯವಾಗಿ ಡಾಕ್ಟರ್ನ ಕಾಣಬೇಕಾಗತ್ತೆ. ಅದಕ್ಕೆ ಬೇಕಾದ ಟೆಸ್ಟ್ ಮತ್ತು ಟ್ರೀಟ್ಮೆಂಟ್ ಅವ್ರು ಕೊಡ್ತಾರೆ. ಯಾವ ಕಾರಣದಿಂದ ನಿಮಗೆ ಈ ರೀತಿ ಬ್ಲೀಡಿಂಗ್ ಆಗ್ತಾ ಇದೆ ಅಂತೇಳಿ ಟ್ರೀಟ್ಮೆಂಟ್ ಕೊಟ್ಟು ಗುಣಪಡಿಸ್ತಾರೆ. ಅದ್ರ ಬಗ್ಗೆ ನೀವು ಟೆನ್ಷನ್ ಮಾಡುವ ಅಗತ್ಯ ಇಲ್ಲ. ಫಸ್ಟ್ ನಿಮಗೆ ಬ್ಲೀಡಿಂಗ್ ಆಗಿದ ತಕ್ಷಣ ನೀವು ಡಾಕ್ಟರ್ನ ಕಾಣಬೇಕಾಗತ್ತೆ. ಹಾಗಾಗಿ ನಿಮಗೆ ಬ್ಲೀಡಿಂಗ್ ಆಯಿತು ಅಂತ ಹೇಳಿದರೆ ಇದು ಯಾವ ಕಾರಣಕ್ಕೆ ಆಗ್ತಾ ಇದೆ ಅಂತ ಹೇಳಿ ತಿಳಿದುಕೊಳ್ಳೋದು ಮುಖ್ಯ ಆಗಿದೆ. ಎರಡನೇ ಲಕ್ಷಣ ಹೆಲ್ತಿ ವೇಟ್ ಗೇನ್. ನಿಮ್ಮದು ಮತ್ತು ನಿಮ್ಮ ಗರ್ಭದಲ್ಲಿರುವ ಮಗುವಿನ ವೆಯ್ಟ್ ಗೇನು ಹೆಲ್ತಿಯಾಗಿ ಗೇನ್ ಆಗ್ತಾ ಹೋಗಬೇಕು. ಸೊ ಹಾಗಾಗಿ ಥ್ರೂ ಔಟ್ the pregnancy ಯಲ್ಲಿ ತಿಂಗಳಿಗೆ ತಕ್ಕಂತೆ, ಅಂದರೆ ತಿಂಗಳಿಗೆ ಎಷ್ಟು ಆಗಬೇಕು ಅಷ್ಟು ಆ ಒಂದು ವೆಯ್ಟ್ ಗೇನ್ ಆಗಬೇಕು, ನಿಮ್ಮದು ಆಗಬೇಕು, ನಿಮ್ಮ ಗರ್ಭದಲ್ಲಿರುವ ಬೆಳೆಯುವ ಮಗುವಿಂದು ಕೂಡ ತಿಂಗಳಿಗೆ ತಕ್ಕಂತೆ ವೆಯ್ಟ್ ಗೇನ್ ಆಗ್ತಾ ಹೋಗಬೇಕು. ಒಂದು ಗರ್ಭಿಣಿಯಾದ ಮಹಿಳೆ ನಾರ್ಮಲಿಯಾಗಿ ten to twelve K G ತನಕ ವೆಯ್ಟ್ ಗೇನ್ ಆಗಬೇಕಾಗುತ್ತೆ.
ಈ ಒಂದು ವೆಯ್ಟ್ ಗೇನ್ ತುಂಬ ಜಾಸ್ತಿನೂ ಆಗಬಾರ್ದು, ತುಂಬ ಕಡಿಮೆನೂ ವೆಯ್ಟ್ ಗೇನ್ ಆಗಬಾರ್ದು. ನೀವು ಸ್ಕ್ಯಾನ್ ಮಾಡಿದಾಗ ಅದರಲ್ಲಿ ಪ್ರತಿಯೊಂದನ್ನು ಮೆನ್ಷನ್ ಮಾಡಿರ್ತಾರೆ ಮತ್ತು ನೀವು ಪ್ರತಿ ಸರಿ ಚೆಕಪ್ಪಿಗೆ ಹೋದಾಗ ನಿಮ್ಮ ಒಂದು ವೆಯ್ಟನ್ನು ಅವರು ಚೆಕ್ ಮಾಡ್ತಾ ಇರ್ತಾರೆ. ಇನ್ನು ಕೆಲವರು ಪ್ರೆಗ್ನೆಂಟ್ ಆಗೋಕ್ಕಿಂತ ಮುಂಚೆನೇ ಸ್ವಲ್ಪ ಜಾಸ್ತಿ ದಪ್ಪ ಇರ್ತಾರೆ, ಅಂಥವರು ಆರರಿಂದ ಎಂಟು ಕೆ ಜಿ ಜಾಸ್ತಿ ಆದರೆ ಸಾಕಾಗತ್ತೆ. ಸಾಮಾನ್ಯವಾಗಿ ಏನಾಗುತ್ತೆ, ಕೆಲವರಿಗೆ ಮೊದಲ ಮೂರು ತಿಂಗಳು ತುಂಬ ವಾಮಿಟಿಂಗ್ ಮತ್ತು ನಾಸಿಯಾ ಇರೋದ್ರಿಂದ ಅಂಥವರಲ್ಲಿ ವೆಯ್ಟ್ ಲಾಸ್ ಆಗ್ತಾ ಹೋಗುತ್ತೆ. ಈ ಒಂದು ನಾಲ್ಕನೇ ತಿಂಗಳಿಗೆ ಬರುವಷ್ಟರಲ್ಲಿ ನಾಸಿಯಾ ಮತ್ತು ವಾಮಿಟಿಂಗು ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗ್ತಾ ಹೋದಂಗೆ ಅವರಿಗೆ ಊಟನೂ ಸ್ವಲ್ಪ ಸೇರುತ್ತೆ, ಹಸಿವೂ ಸ್ವಲ್ಪ ಆಗ್ತಾ ಇರೋದ್ರಿಂದ ವೆಯ್ಟ್ ಗೇನ್ ಆಗ್ತಾ ಹೋಗ್ತಾರೆ. ನಿಮ್ಮ ಗರ್ಭದಲ್ಲಿ ಬೆಳೆಯುವ ಮಗುವಿನ ವೆಯ್ಟ್ ತಿಂಗಳಿಗೆ ತಕ್ಕಂತೆ ಸರಿಯಾಗಿ ಬೆಳೆಯುತ್ತಿದ್ದು, ನಿಮ್ಮ ವೆಯ್ಟ್ನಲ್ಲಿ ಸ್ವಲ್ಪ ಮಟ್ಟಿಗೆ ಏನಾದರೂ ಹೆಚ್ಚು ಕಡಿಮೆ ಆದರೆ ತೊಂದರೆ ಏನಾಗೋದಿಲ್ಲ. ಅದ್ರ ಬಗ್ಗೆ ನೀವು ತುಂಬ ಮಟ್ಟಿಗೆ ಏನು ಟೆನ್ಷನ್ ಮಾಡುವ ಅವಶ್ಯಕತೆ ಇಲ್ಲ. ಇನ್ನು ಕೆಲವರಿಗೆ ಏನಾಗುತ್ತೆ ಅಂತ ಹೇಳಿದರೆ, ಮೊದಲ ಮೂರು ತಿಂಗಳಲ್ಲಿ ತುಂಬ ವಾಮಿಟಿಂಗ್ ಮತ್ತು ನಾಸೆ ಇರುತ್ತೆ, ಅಂಥವರಲ್ಲಿ ವೆಯ್ಟ್ ಗೇನ್ ಆಗಲಿಕ್ಕೆ ಕಷ್ಟ ಆಗ್ಬೋದು. ಇನ್ನು ಕೆಲವರು ಈ ಒಂದು pregnancy ಪ್ಲ್ಯಾನ್ ಮಾಡೋಕ್ಕಿಂತ ಮುಂಚೆ ಅಥವಾ ಪ್ರೆಗ್ನೆಂಟ್ ಆಗೋಕ್ಕಿಂತ ಮುಂಚೆನೇ ತುಂಬಾ ಅಂಡರ್ ವೆಯ್ಟ್ ಇರೋದ್ರಿಂದ ಅಂಥವರಲ್ಲಿ ಈ ಒಂದು ವೆಯ್ಟ್ ಗೇನ್ ಆಗಲಿಕ್ಕೆ ಕಷ್ಟ ಆಗ್ಬೋದು. ಇಂಥವ್ರು ಏನು ಮಾಡಬೇಕು, ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಬೇಕಾಗತ್ತೆ. ಯಾವ ರೀತಿಯ ಫುಡ್ ತಿನ್ನೋದ್ರಿಂದ ವೆಯ್ಟ್ ಗೇನ್ ಮಾಡ್ಕೋಬೋದು ಅಂತೇಳಿ ನೀವು ತಿಳಿದುಕೊಳ್ಬೇಕು. ಇನ್ನು ಬೇರೆ ಏನಾದರೂ ಸಲಹೆ ಇದೆಯಾ ಅಂತೇಳಿ ನೀವು ತಿಳಿದುಕೊಳ್ಳೋದು ಒಳ್ಳೆಯದು. ಮತ್ತು ಇನ್ಯಾವುದರಿಂದ ವೆಯ್ಟ್ ಗೇನ್ ಮಾಡ್ಕೋಬೋದು ಅಂತ ಹೇಳಿ ನೀವು ಅಗತ್ಯವಾಗಿ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ ತಿಳಿದುಕೊಳ್ಬೇಕಾಗತ್ತೆ. ಇದು ಬಿಟ್ಟರೆ ನಿಮ್ಮ ಥ್ರೂ ಔಟ್ the ಪ್ರೆಗ್ನೆನ್ಸಿಲಿ ತಿಂಗಳಿಗೆ ತಕ್ಕಂತೆ ನೀವು ವೆಯ್ಟ್ ಗೇನ್ ಆಗ್ತಾ ಇದ್ದೀರಾ ಮತ್ತು ಇದ್ರ ಜೊತೆಗೆ ನಿಮ್ಮ ಗರ್ಭದಲ್ಲಿರುವ ಮಗುವಿನ ವೆಯ್ಟ್ ಕೂಡ ಗೇನ್ ಆಗ್ತಾ ಇದೆ ಅಂತ ಹೇಳಿದರೆ ಇದು ಒಂದು ಹೆಲ್ತಿ ಪ್ರೆಗ್ನೆನ್ಸಿಯ ಲಕ್ಷಣ ಆಗಿದೆ. ನೆಕ್ಸ್ಟ್ ಒನ್ನು, ನಿಮ್ಮ ಹಿಮೋಗ್ಲೋಬಿನ್ ಲೆವೆಲ್ ಸರಿಯಾಗಿ ಇದ್ದರೆ ನಿಮ್ಮ ಒಂದು pregnancy ಹೆಲ್ತಿಯಾಗಿದೆ ಅಂತೇಳಿ ಅರ್ಥ. ಈ ಒಂದು ಹಿಮೋಗ್ಲೋಬಿನ್ನ ಲೆವೆಲ್ಲು ಮೋರ್ ದ್ಯಾನ್ ಎಬೋ ಎಷ್ಟಿರಬೇಕು ಅಂತ ಹೇಳಿದರೆ ಲೆವೆನ್ ಟ್ವೆಲ್ ತರ್ಟೀನ್ ಇರಬೇಕಾಗತ್ತೆ. ಈ ಒಂದು ಹಿಮೋಗ್ಲೋಬಿನ್ ಲೆವೆಲ್ ಚೆನ್ನಾಗಿರೋದ್ರಿಂದ ಏನಾಗುತ್ತೆ ಅಂತ ಹೇಳಿದರೆ ಬ್ಲಡ್ ಸಪ್ಲೈ ಚೆನ್ನಾಗಾಗಿ ನಿಮ್ಮ ಗರ್ಭದಲ್ಲಿರುವ ಬೆಳೆಯುವ ಮಗುವಿಗೆ ವೈಟಮಿನ್ ಸಪ್ಲೈ ಮತ್ತು ಆಕ್ಸಿಜನ್ ಸಪ್ಲೈ ತುಂಬ ಸರಾಗವಾಗಿ ಆಗೋದ್ರಿಂದ ನಿಮ್ಮ ಗರ್ಭದಲ್ಲಿರುವ ಮಗುವಿನ ವೆಯ್ಟ್ ಗೇನ್ ಕೂಡ ಚೆನ್ನಾಗಾಗುತ್ತೆ. ತುಂಬ ಜನ ಮಹಿಳೆಯರು ಈ ಒಂದು ಗರ್ಭಾವಸ್ಥೆಯ ಸಂದರ್ಭದಲ್ಲಿ ರಕ್ತಹೀನತೆಯ ಸಮಸ್ಯೆಯಿಂದ ಬಳಲ್ತಾರೆ. ಅದಕ್ಕೋಸ್ಕರ ಡಾಕ್ಟ್ರ್ ಏನು ಮಾಡ್ತಾರೆ ಅಂತ ಹೇಳಿದರೆ ಅಯನ್ ಟ್ಯಾಬ್ಲೆಟ್ಸ್ನ ರೆಫರ್ ಮಾಡ್ತಾರೆ. ಅದನ್ನು ನೀವು ತಪ್ಪದೇ ತೊಗೊಳ್ಬೇಕಾಗತ್ತೆ. ಇದರ ಜೊತೆಗೆ ಹಿಮೋಗ್ಲೋಬಿನ್ ಲೆವೆಲ್ ಜಾಸ್ತಿ ಮಾಡುವಂಥ ಫುಡ್ಗಳನ್ನು ನೀವು ತಿನ್ನಬೇಕಾಗುತ್ತೆ. ಯಾವ ಫುಡ್ಗಳನ್ನು ನೀವು ತಿನ್ನಬೇಕು ಅಂತ ಹೇಳಿದರೆ ನೀವು ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿದಾಗ ಅವ್ರು ನಿಮಗೆ ತಿಳಿಸ್ಕೊಡ್ತಾರೆ. ಹಾಗಾಗಿ ಈ ರೀತಿಯ ಹಿಮೋಗ್ಲೋಬಿನ್ನ ಲೆವೆಲ್ನ ಸಮಸ್ಯೆ ನಿಮಗಿಲ್ಲದೆ ನಿಮ್ಮ ಹಿಮೋಗ್ಲೋಬಿನ್ ಲೆವೆಲ್ ತುಂಬ ಚೆನ್ನಾಗಿದೆ, ಕರೆಕ್ಟಾಗಿದೆ ಆ ಒಂದು ಲೆವೆಲ್ ಅಂತ ಹೇಳಿದರೆ ನಿಮ್ಮ pregnancy ತುಂಬ ಹೆಲ್ತಿಯಾಗಿ ಹೋಗ್ತಾ ಇದೆ ಅಂಥೇಳಿ ಅರ್ಥ. ನೆಕ್ಸ್ಟ್ ಇನ್ನೊಂದು ಲಕ್ಷಣ ಅಂತ ಹೇಳಿದರೆ ಹೆಲ್ತಿ ಬೆಲ್ಲಿ ಗ್ರೋತ್.
ಸಾಮಾನ್ಯವಾಗಿ ಮೊದಲ ಮೂರು ತಿಂಗಳು ಯಾರಿಗೂ ಕೂಡ ಹೊಟ್ಟೆ ಕಾಣಿಸ್ಕೊಳ್ಳೋದಿಲ್ಲ ನೀವು ಪ್ರೆಗ್ನೆಂಟ್ ಇದ್ದೀರಾ ಅಂತ ಹೇಳಿ. ನಂತರ ನಾಲ್ಕನೇ ತಿಂಗಳ ನಂತರ ನಿಧಾನವಾಗಿ ಹೊಟ್ಟೆ ಕಾಣಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸ್ಟಾರ್ಟಿಂಗ್ ಸ್ಟೇಜಲ್ಲೇ ನಿಮಗೆ ಅಥವಾ ಮೊದಲ ಮೂರು ತಿಂಗಳಲ್ಲೇ ಈ ಒಂದು ಹೊಟ್ಟೆ ಕಾಣಿಸ್ಕೊಳ್ತಾ ಇಲ್ಲ ಅಂತ ಹೇಳಿದರೆ ಅದ್ರ ಬಗ್ಗೆ ನೀವು ಟೆನ್ಷನ್ ಮಾಡ್ಕೊಳ್ಳೋ ಅಗತ್ಯ ಇಲ್ಲ. ತಿಂಗಳು ಕಳೆದಂತೆ ನಿಧಾನವಾಗಿ ನಿಮ್ಮ ಗರ್ಭದಲ್ಲಿರುವ ಮಗುವಿನ ಗ್ರೋತ್ ಆದಂಗೂ ನಿಮ್ಮ ಹೊಟ್ಟೆ ಕಾಣಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನೆಕ್ಸ್ಟು ನಿಮ್ಮ ಶುಗರ್ನ ಲೆವೆಲ್ಲು, ಥೈರಾಯ್ಡ್ನ ಲೆವೆಲ್ಲು, ಬಿ ಪಿಯ ಲೆವೆಲ್ ಕೂಡ ನಾರ್ಮಲ್ ಆಗಿರಬೇಕಾಗತ್ತೆ. ಇವೆಲ್ಲವನ್ನು ಡಾಕ್ಟ್ರ್ ನಿಮಗೆ ಸ್ಟಾರ್ಟಿಂಗಲ್ಲೇ ಇದನ್ನೆಲ್ಲ ಟೆಸ್ಟ್ ಮಾಡಿ ನೋಡ್ತಾರೆ. ಇವೆಲ್ಲವೂ ನಾರ್ಮಲ್ ಇದೆ ಅಂತ ಹೇಳಿದರೆ ನಿಮಗೆ ಸ್ಟಾರ್ಟಿಂಗಿಂದನೂ ಇದು ಒಂದು ಹೆಲ್ತಿ pregnancy ಯ ಲಕ್ಷಣ ಆಗಿದೆ. ನಂತರ ಈ ಒಂದು ಶುಗರ್ನ ಲೆವೆಲ್ ಅಥವಾ ಗ್ಲೂಕೋಸ್ ಟಾಲರೆನ್ಸ್ ಟೆಸ್ಟನ್ನು ನಿಮಗೆ ಆರನೇ ತಿಂಗಳಲ್ಲಿ ರಿಪೀಟ್ ಮಾಡಿ ನೋಡ್ತಾರೆ. ಯಾಕಂದರೆ ಕೆಲವರಿಗೆ ಈ pregnancy ಕನ್ಫರ್ಮ್ ಆಗುವ ಸಂದರ್ಭದಲ್ಲಿ ಈ ಒಂದು ಶುಗರ್ನ ಸಮಸ್ಯೆ ಆಗಲಿ, ಬಿ ಪಿಯ ಸಮಸ್ಯೆ ಆಗಲಿ ಬರೋದಿಲ್ಲ. ನಂತರ ಈ ಒಂದು ಆರನೇ ತಿಂಗಳಲ್ಲಿ ಇನ್ನೊಮ್ಮೆ ಟೆಸ್ಟ್ ಮಾಡಿದಾಗ ಈ ಜಸ್ಟೇಷನ್ ಡಯಾಬಿಟಿಸ್ ಅಂತ ಹೇಳ್ತೀವಿ ಅಥವಾ ಗರ್ಭಧಾರಣೆಯ ಮಧುಮೇಹ ಅಂತ ಹೇಳ್ತೀವಿ, ಈ ಸಂದರ್ಭದಲ್ಲಿ ಕಾಣಿಸಿಕೊಳ್ಳುವಂಥ ಸಾಧ್ಯತೆಗಳಿವೆ. ತುಂಬ ಜನರಿಗೆ ಡೆಲಿವರಿ ಆದಮೇಲೆ ಈ ಒಂದು ಸಮಸ್ಯೆ ಹೋಗುತ್ತೆ. ಒಂದು ವೇಳೆ ನಿಮ್ಮ ಗರ್ಭಾವಸ್ಥೆಯ ಸಂದರ್ಭದಲ್ಲಿ ಈ ಶುಗರ್ನ ಸಮಸ್ಯೆ ಆಗಲಿ, ಥೈರಾಯ್ಡ್ನ ಸಮಸ್ಯೆ ಆಗಲಿ ಅಥವಾ ಬಿ ಪಿಯ ಸಮಸ್ಯೆ ಏನಾದರೂ ಬಂದರೆ ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇದಕ್ಕೆ ಬೇಕಾದ ಟ್ರೀಟ್ಮೆಂಟ್ಗಳನ್ನು ಡಾಕ್ಟ್ರು ಕೊಡ್ತಾರೆ. ಇದನ್ನು ನೀವು ಅಗತ್ಯವಾಗಿ ತಗೊಳ್ಳೇಬೇಕಾಗತ್ತೆ. ಡಾಕ್ಟ್ರು ಕೂಡ ನಿಮ್ಮ pregnancy ಯನ್ನು ಸೇಫಾಗಿ ಕಂಟಿನ್ಯೂ ಮಾಡೋಕ್ಕೆ ಪ್ರಯತ್ನ ಪಡ್ತಾರೆ. ಅದ್ರ ಬಗ್ಗೆ ನೀವು ಟೆನ್ಷನ್ ಮಾಡಬೇಡಿ. ಅವ್ರು ಏನು ಅಡ್ವೈಸ್ ಮಾಡ್ತಾರೆ ಅದನ್ನು ಫಾಲೋ ಮಾಡಬೇಕಾಗತ್ತೆ. ಒಂದು ವೇಳೆ ಇವೆಲ್ಲ ಸಮಸ್ಯೆಗಳು ನಿಮಗೆ pregnancy ಪ್ಲ್ಯಾನ್ ಮಾಡೋಕ್ಕಿಂತ ಮುಂಚೆನೇ ಇದ್ದರೆ ಅದಕ್ಕೆ ಬೇಕಾದ ಟ್ರೀಟ್ಮೆಂಟನ್ನು ಪಡೆದುಕೊಂಡು ನಂತರ ನೀವು ಪ್ಲ್ಯಾನ್ ಮಾಡಿದರೆ ತುಂಬಾ ಒಳ್ಳೆಯದಾಗುತ್ತೆ. ಇವೆಲ್ಲ ಸಮಸ್ಯೆಗಳಿದ್ದು ನಿಮ್ಮ ಗರ್ಭಾವಸ್ಥೆಯಲ್ಲಿ ನೀವೇನಾದರೂ ನೆಗ್ಲೆಕ್ಟ್ ಮಾಡಿದರೆ ನಿಮಗೆ ಮತ್ತು ನಿಮ್ಮ ಗರ್ಭದಲ್ಲಿ ಬೆಳೆಯುವ ಮಗುವಿಗೆ ತುಂಬ ಸಮಸ್ಯೆ ಆಗುವಂಥ ಸಾಧ್ಯತೆಗಳಿದೆ. ಇನ್ಕ್ರೀಸ್ಡ್ ವೆಜೈನಲ್ ಡಿಸ್ಚಾರ್ಜ್ ಅಂದರೆ ನಿಮ್ಮ ಗರ್ಭಾವಸ್ಥೆ ಯಾವಾಗ ಸ್ಟಾರ್ಟ್ ಆಗುತ್ತೆ ಆ ಒಂದು ಸಂದರ್ಭದಿಂದ ನಿಮ್ಮ ಒಂದು ವೈಟ್ ಡಿಸ್ಚಾರ್ಜು ಸ್ವಲ್ಪ ಮಟ್ಟಿಗೆ ಜಾಸ್ತಿ ಪ್ರಮಾಣದಲ್ಲಿ ಹೋಗುತ್ತೆ. ಇದು ಕ್ಲಿಯರ್ ಆಗಿದ್ದು ಯಾವುದೇ ರೀತಿಯ ಸ್ಮೆಲ್ ಇಲ್ಲ ಮತ್ತು ಯಾವುದೇ ರೀತಿಯ ಬ್ಲಡ್ ಮಿಕ್ಸ್ಡ್ ಕಲರ್ ಆಗಿ ಕಾಣ್ತಾ ಇಲ್ಲ ಅಂತ ಹೇಳಿದರೆ ನಿಮ್ಮ ಒಂದು pregnancy ತುಂಬ ಹೆಲ್ತಿಯಾಗಿ ಹೋಗ್ತಾ ಇದೆ ಅಂತೇಳಿ ಅರ್ಥ. ಈ ಒಂದು ವೈಟ್ ಡಿಸ್ಚಾರ್ಜು ಥ್ರೂ ಔಟ್ the pregnancy ಯಲ್ಲಿ ಮಗುವಿಗೆ ಯಾವುದೇ ರೀತಿಯ ಇನ್ಫೆಕ್ಷನ್ ಹೊರಗಡೆ ತಾಕದಂತೆ ಪ್ರೊಟೆಕ್ಟಿವ್ ಲೇಯರ್ ಆಗಿ ಕೆಲಸ ಮಾಡುತ್ತೆ. ಸೊ ಹಾಗಾಗಿ ನಿಮ್ಮ ಗರ್ಭಾವಸ್ಥೆಯ ಸಂದರ್ಭದಲ್ಲಿ ಯೂಟ್ರಸ್ಸಿಗೆ, ಸರ್ವಿಸ್ಗೆ ಜಾಸ್ತಿ ಬ್ಲಡ್ ಸಪ್ಲೈ ಆಗೋದ್ರಿಂದ ಈ ಒಂದು ವೈಟ್ ಡಿಸ್ಚಾರ್ಜು ಜಾಸ್ತಿ ಪ್ರಮಾಣದಲ್ಲಿ ಡಿಸ್ಚಾರ್ಜ್ ಆಗುತ್ತೆ.
ಇದು ಬಿಟ್ಟು ಈ ಒಂದು ವೈಟ್ ಡಿಸ್ಚಾರ್ಜಲ್ಲಿ ಏನಾದರೂ ಬ್ಲಡ್ ಕಾಣಿಸ್ಕೊಳ್ತಾ ಇದೆ, ಅದ್ರ ಜೊತೆಗೆ ಯೆಲ್ಲೋ ಕಲರಲ್ಲಿ ಗ್ರೀನಿಶ್ ಕಲರಲ್ಲಿ ಕಾಣಿಸ್ಕೊಳ್ತಾ ಇದೆ ಅಂತ ಹೇಳಿದರೆ, ಮತ್ತು ಬ್ಯಾಡ್ ಸ್ಮೆಲ್ ಬರ್ತಾ ಇದೆ ಅಂತ ಹೇಳಿದರೆ, ಮತ್ತು ನಿಮ್ಮ ಪ್ರೈವೇಟ್ ಪಾರ್ಟ್ ಹತ್ರ ಏನಾದರೂ ಇಚ್ಚಿಂಗ್ ಕಾಣಿಸ್ಕೊಳ್ತಾ ಇದೆ, ರೆಡ್ನೆಸ್ ಏನಾದರೂ ಕಾಣ್ತಾ ಇದೆ ಅಂತ ಹೇಳಿದರೆ ಅದನ್ನು ನೀವು ನೆಗ್ಲೆಕ್ಟ್ ಮಾಡಬಾರ್ದು. ಯಾಕಂತ ಹೇಳಿದರೆ ಇದು ಇನ್ಫೆಕ್ಷನ್ ಆಗುವಂತಹ ಸೂಚನೆಗಳು. ನೆಕ್ಸ್ಟ್ ಒನ್ನು ನಾಸಿಯಾ ವಾಮಿಟಿಂಗ್ ಸ್ವಲ್ಪ ಮಟ್ಟಿಗೆ ಇದ್ರೂ ಕೂಡ ಇದು ಒಂದು ಹೆಲ್ತಿ pregnancy ಯ ಲಕ್ಷಣ ಆಗಿದೆ. ಕೊನೆಯ ತನಕನೂ ಮಗುವಿನ ಹಾರ್ಟ್ ಬೀಟ್ ನಾರ್ಮಲ್ ಆಗಿರಬೇಕಾಗತ್ತೆ. ಒಂದು ವೇಳೆ ಕೊನೆಯ ತನಕನೂ ಮಗುವಿನ ಹಾರ್ಟ್ ಬೀಟ್ನಲ್ಲಿ ಯಾವುದೇ ರೀತಿಯ ವೇರಿಯೇಷನ್ ಆಗದೆ ನಾರ್ಮಲ್ ಆಗಿದ್ದರೆ ಇದು ಒಂದು ಹೆಲ್ತಿ pregnancy ಯ ಲಕ್ಷಣ ಆಗಿದೆ. ಮತ್ತು ನಿಮ್ಮ ಗರ್ಭದಲ್ಲಿ ಬೆಳೆಯುವ ಮಗು ಕೂಡ ತುಂಬ ಹೆಲ್ತಿ ಆಗಿದೆ ಅಂಥೇಳಿ ಅರ್ಥ. ನೆಕ್ಸ್ಟ್ ಒನ್ನು ಬೇಬಿ ಮೂಮೆಂಟ್ಸ್. ಸಾಮಾನ್ಯವಾಗಿ ಬೇಬಿ ಮೂಮೆಂಟ್ಸು ಒಂದು ದಿನಕ್ಕೆ ಹತ್ತು ಸರಿ ಮೂಮೆಂಟ್ಸ್ ಆದರೆ ಸಾಕಾಗುತ್ತೆ. ಆದರೆ ಪೋಸ್ಟೀರಿಯರ್ ಪ್ಲಾಸೆಂಟ ಇದ್ದವರಿಗೆ ಮೂಮೆಂಟ್ಸು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಫೀಲ್ ಆಗ್ಬೋದು. ಒಂದು ವೇಳೆ ಇವಾಗ ನಿಮಗೆ ಏಯ್ಟ್ ಮಂತ್ಸು ನೈನ್ ಮಂತ್ಸ್ ಆಗ್ತಿದ್ದಂಗೆ ಮತ್ತು ಡೆಲಿವರಿಗೆ ಸಮಯ ಹತ್ತಿರ ಆಗ್ತಿದ್ದಂಗೆ ಮೂಮೆಂಟ್ಸು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಫೀಲ್ ಆಗ್ಬೋದು. ಯಾಕಂದರೆ ಈ ಒಂದು ಸಂದರ್ಭದಲ್ಲಿ ಮಗು ಫುಲ್ಲಿ ಗ್ರೋತ್ ಆಗಿರೋದ್ರಿಂದ ಮತ್ತು ಮೂಮೆಂಟ್ಸ್ ಮಾಡಲಿಕ್ಕೆ ಗರ್ಭದಲ್ಲಿ ಜಾಗ ಸಾಕಾಗದೇ ಇರೋದ್ರಿಂದ ನಿಮಗೆ ಮಗುವಿನ ಮೂಮೆಂಟ್ಸು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಫೀಲ್ ಆಗ್ತಾ ಇರ್ಬೋದು. ಆದರೆ ನೀವು ಇದನ್ನು ನೀವು ಅಬ್ಸರ್ವ್ ಮಾಡ್ತಾ ಇರಬೇಕಾಗತ್ತೆ. ಇದು ಬಿಟ್ಟರೆ ನಿಮಗೆ ಮಗುವಿನ ಮೂಮೆಂಟು ತುಂಬ ಕಡಿಮೆ ಫೀಲ್ ಆಗ್ತಾ ಇದೆ ಅಥವಾ ಮೂಮೆಂಟೇ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದರೆ ಅಗತ್ಯವಾಗಿ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಬೇಕಾಗತ್ತೆ. ನೀವು ತಕ್ಷಣಕ್ಕೆ ಬೇಕಾದರೆ ಸ್ವೀಟ್ ಏನಾದರೂ ತಿಂದು ನೋಡ್ಬೋದು ಅಥವಾ ಏನಾದರೂ ಆ್ಯಕ್ಟಿವಿಟೀಸ್ ಮಾಡಿ ಮಗು ಮೂಮೆಂಟ್ ಆಗ್ತಾ ಇದೆಯಾ ಅಂತೇಳಿ ನೀವು ಟೆಸ್ಟ್ ಮಾಡ್ಬೋದು. ಒಂದು ವೇಳೆ ನಿಮಗೆ ಗೊತ್ತಾಗ್ತಾ ಇಲ್ಲ, ಡೌಟ್ ಇದೆಯಾ ಅಂತ ಹೇಳಿದರೆ ಯಾವುದೇ ಕಾರಣಕ್ಕೂ ನೀವು ನೆಗ್ಲೆಕ್ಟ್ ಮಾಡಬಾರ್ದು. ಈ ಒಂದು ಸಂದರ್ಭದಲ್ಲಿ ಡಾಕ್ಟರ್ನ ಕಂಡು ಟೆಸ್ಟ್ ಮಾಡಲೇಬೇಕಾಗತ್ತೆ. ಇದು ಬಿಟ್ಟು ನಿಮಗೆ ಕರೆಕ್ಟಾಗಿ ಮಗುವಿನ ಮೂಮೆಂಟು ಒಂದು ಹತ್ತು ಸರಿ ಫೀಲ್ ಆಗ್ತಾ ಇದೆ ದಿನಕ್ಕೆ ಅಂತ ಹೇಳಿದರೆ ಇದು ಒಂದು ಹೆಲ್ತಿ pregnancy ಯ ಲಕ್ಷಣ ಆಗಿರುತ್ತೆ. ನೆಕ್ಸ್ಟು ಫಸ್ಟ್ ಮಂತ್ ಮಾಡುವಂಥ ಸ್ಕ್ಯಾನ್ನಲ್ಲಿ ಅಥವಾ ಥರ್ಡ್ ಮಂತಲ್ಲಿ ಮಾಡುವಂಥ ಎನ್ ಟಿ ಸ್ಕ್ಯಾನಲ್ಲಿ, ಫಿಫ್ತ್ ಮಂತ್ ಮಾಡುವಂತಹ ಅನಾಮಲಿ ಸ್ಕ್ಯಾನಲ್ಲಿ ಮತ್ತು ಏಯ್ತ್ ಮಂತ್ ಮಾಡುವಂತಹ ಗ್ರೋತ್ ಸ್ಕ್ಯಾನಲ್ಲಿ, ನೈನ್ ಮಂತ್ ಅಥವಾ ನೈನ್ ಮಂತ್ ಕೊನೆಯಲ್ಲಿ ಮಾಡುವಂತಹ ಡೋಪ್ಲರ್ ಸೋನೋಗ್ರಫಿ ಸ್ಕ್ಯಾನಲ್ಲಿ ಎಲ್ಲವೂ ನಾರ್ಮಲ್ ಆಗಿದೆ ಅಂತ ಹೇಳಿದರೆ ಇದು ಒಂದು ಹೆಲ್ತಿ ಬೇಬಿಯ ಲಕ್ಷಣ ಆಗಿದೆ. ಯಾಕಂದರೆ ಈ ಒಂದು ಸ್ಕ್ಯಾನ್ಗಳಲ್ಲಿ ಮಗುವಿಗೆ ಸಂಬಂಧಪಟ್ಟ ಎಲ್ಲ ಅಂಶಗಳನ್ನು ಮೆನ್ಷನ್ ಮಾಡೋದ್ರಿಂದ ಇವುಗಳು ಸರಿಯಾದ ಸಮಯಕ್ಕೆ ಸರಿಯಾಗಿ ಇದ್ದರೆ ಒಂದು ಹೆಲ್ತಿ ಮಗುವಿನ ಲಕ್ಷಣ ಆಗಿರುತ್ತೆ.
ಇದು ಬಿಟ್ಟರೆ ನಿಮ್ಮ ಥ್ರೂ ಔಟ್ the pregnancy ಲಿ ಯಾವುದೇ ರೀತಿಯಾಗಿ ವಿಪರೀತ ನಿಮಗೆ ಹೊಟ್ಟೆ ನೋವು ಬಂದಿಲ್ಲ ಅಂತ ಹೇಳಿದರೆ ಇದು ಒಂದು ಹೆಲ್ತಿ pregnancy ಯ ಲಕ್ಷಣ ಆಗಿದೆ. ಒಂದು ವೇಳೆ ಬಂದರೆ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಿ ವಿಚಾರಿಸ್ಬೇಕಾಗತ್ತೆ. ಮತ್ತು ನೀವು ತುಂಬ ಪಾಸಿಟಿವ್ ಆಗಿರಬೇಕಾಗತ್ತೆ. ನೀವು ತುಂಬ ಪಾಸಿಟಿವ್ ಆಗಿದ್ದಷ್ಟು ನಿಮಗೆ ಒಂದು ಹೆಲ್ತಿ pregnancy ನ ಕಂಟಿನ್ಯೂ ಮಾಡಲಿಕ್ಕಾಗತ್ತೆ ಮತ್ತು ಒಂದು ಹೆಲ್ತಿ ಬೇಬಿಗೂ ಕೂಡ ಜನ್ಮ ನೀಡಲಿಕ್ಕೆ ನಿಮಗೆ ಹೆಲ್ಪ್ ಆಗುತ್ತೆ. ನೆಕ್ಸ್ಟು ನಿಮ್ಮ ಬ್ರೆಸ್ಟ್ನ ಸೈಜು ಇನ್ಕ್ರೀಸ್ ಆದರೆ ಇದು ಒಂದು ಹೆಲ್ತಿ pregnancy ಯ ಲಕ್ಷಣ ಆಗಿದೆ. ತಿಂಗಳಿಂದ ತಿಂಗಳಿಗೆ ನಿಮ್ಮ ಬ್ರೆಸ್ಟ್ನ ಸೈಜು ಇನ್ಕ್ರೀಸ್ ಆಗ್ತಾ ಹೋಗಬೇಕಾಗತ್ತೆ. ನೆಕ್ಸ್ಟ್ ಒನ್ನು, ಲಿವರಿಗೆ ಸಂಬಂಧಪಟ್ಟ ಯಾವುದೇ ರೀತಿಯ ಕಾಯಿಲೆ ಇಲ್ಲ ಅಂತ ಹೇಳಿದರೆ ನಿಮ್ಮ pregnancy ತುಂಬ ಹೆಲ್ತಿ ಆಗಿದೆ ಅಂತ ಹೇಳಿ ಅರ್ಥ. ಮತ್ತು ಯಾವುದೇ ರೀತಿಯ ಇನ್ಫೆಕ್ಷನ್ ಆಗಲಿ, ವಜೈನಲ್ ಇನ್ಫೆಕ್ಷನ್ ಆಗಲಿ ಅಥವಾ ಯುರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಆಗಲಿ, ಯಾವುದೇ ರೀತಿಯ ಇನ್ಫೆಕ್ಷನ್ ಇಲ್ಲ ಅಂದರೂ ಕೂಡ ನಿಮ್ಮ pregnancy ತುಂಬ ಹೆಲ್ತಿಯಾಗಿ ನೀವು ಕಂಟಿನ್ಯೂ ಮಾಡ್ಬೋದು. ಸಾಮಾನ್ಯವಾಗಿ ಮಗುವಿನ heart beat one ten to one eighty ತನಕನೂ ಇರ್ಬೋದು, ಒನ್ ಸೆವೆಂಟಿ ತನಕನೂ ಇರ್ಬೋದು. ಇದನ್ನು ಪ್ರತಿಯೊಂದು ಸ್ಕ್ಯಾನಲ್ಲೂ ಕೂಡ ಮೆನ್ಷನ್ ಮಾಡಿರ್ತಾರೆ, ಪ್ರತಿ ತಿಂಗಳಿಗೆ ಎಷ್ಟಾಗಿದೆ ಮಗುವಿನ ಹಾರ್ಟ್ ಬೀಟ್ ಅಂತ ಹೇಳಿ. ಅದೇ ರೀತಿ ಮಗುವಿನ ವೆಯ್ಟ್ ಕೂಡ ಮೆನ್ಷನ್ ಮಾಡಿರ್ತಾರೆ. ನಾರ್ಮಲಿಯಾಗಿ two point five to three point five ತನಕ ಇರಬೇಕಾಗತ್ತೆ ಡೆಲಿವರಿ ಆಗುವಂಥ ಸಂದರ್ಭದಲ್ಲಿ. ಇದು ಒಂದು ನಾರ್ಮಲ್ ವೆಯ್ಟ್ ಆಗಿರುತ್ತೆ. ಸೊ ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಒಂದು ಹೆಲ್ತಿ pregnancy ಯ ಲಕ್ಷಣಗಳು ಹೇಗಿರ್ತವೆ ಅನ್ನೋದರ ಬಗ್ಗೆ ಡೀಟೇಲ್ಸ್ ಆಗಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಒಂದು ವೇಳೆ ನಿಮ್ಮ ಥ್ರೂ ಔಟ್ the pregnancy ಯಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳು ಕಂಡು ಬಂದರೂ ನೀವು ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅದಕ್ಕೆ ಬೇಕಾದ ಟೆಸ್ಟ್ ಮತ್ತು ಟ್ರೀಟ್ಮೆಂಟ್ಗಳಿವೆ. ಏನಾದರೂ ಸಮಸ್ಯೆಗಳು ಕಂಡು ಬಂದಿದ ತಕ್ಷಣ ನೀವು ನೆಗ್ಲೆಕ್ಟ್ ಮಾಡಬಾರ್ದು. ತಕ್ಷಣ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ವಿಚಾರಿಸ್ಕೋಬೇಕಾಗತ್ತೆ. ಮತ್ತು ಅವರು ಯಾವ ರೀತಿಯ ಟ್ರೀಟ್ಮೆಂಟ್ ಕೊಡ್ತಾರೆ ಅದನ್ನು ನೀವು ಅಗತ್ಯವಾಗಿ ತಪ್ಪದೇ ತಗೊಳ್ಬೇಕಾಗತ್ತೆ. ಈ ರೀತಿ ಅವರ ಒಂದು ಇನ್ಸ್ಟ್ರಕ್ಷನನ್ನು ನೀವು ಫಾಲೋ ಮಾಡೋದ್ರಿಂದ ಯಾವುದೇ ರೀತಿಯ ಸಮಸ್ಯೆ ಉಂಟಾಗದಂತೆ ನೀವು ಕೂಡ ಒಂದು ಹೆಲ್ತಿ ಬೇಬಿಗೂ ಡೆಲಿವರಿ ಆಗುವಂಥ ಸಾಧ್ಯತೆಗಳಿವೆ. ಲೈಕ್ ನಿಮಗೆ ಶುಗರ್ನ ಸಮಸ್ಯೆ ಆಗ್ಬೋದು, ಅಥವಾ ಥೈರಾಯ್ಡ್ನ ಸಮಸ್ಯೆ ಆಗ್ಬೋದು, ಬಿ ಪಿಯ ಸಮಸ್ಯೆ ಆಗ್ಬೋದು, ಅಥವಾ ನಿಮಗೆ ರಕ್ತಹೀನತೆಯ ಸಮಸ್ಯೆ ಏನಾದರೂ ಇದ್ದರೆ ನೀವು ಹೆದರ್ಕೊಳ್ಳೋ ಅಗತ್ಯ ಇಲ್ಲ. ನಿಮಗೆ ಬೇಕಾದ ಟ್ರೀಟ್ಮೆಂಟ್ಗಳು ಡಾಕ್ಟ್ರು ಕೊಡ್ತಾರೆ, ಅದ್ರ ಬಗ್ಗೆ ನೀವು ವರಿ ಮಾಡುವ ಅಗತ್ಯವಿಲ್ಲ. ಒಂದು ವೇಳೆ ಸಮಸ್ಯೆಗಳು ಕಂಡು ಬಂದರೆ ಫಸ್ಟ್ ನೀವು ಮಾಡಬೇಕಾಗಿದ್ದು ಇಷ್ಟೇ, ತಕ್ಷಣ ಡಾಕ್ಟ್ರನ್ನ ನೀವು ಕನ್ಸಲ್ಟ್ ಮಾಡಬೇಕಾಗತ್ತೆ. ಡಾಕ್ಟ್ರು ನಿಮ್ಮನ್ನು ಟೆಸ್ಟ್ ಮಾಡಿ ಅದಕ್ಕೆ ಬೇಕಾದ ಟ್ರೀಟ್ಮೆಂಟ್ನ ಕೊಡ್ತಾರೆ. ಸೊ ಹಾಗಾಗಿ ನೀವು ಟೆನ್ಷನ್ ಮಾಡುವ ಅಗತ್ಯ ಇಲ್ಲ. ನೀವು ಟೆನ್ಷನ್ ಫ್ರೀ ಆಗಿರಬೇಕಾಗತ್ತೆ ನಿಮ್ಮ ಥ್ರೂ ಔಟ್ the pregnancy ಯಲ್ಲಿ.
ಹೆಲ್ತಿ ಫುಡ್ಡನ್ನು ತಿನ್ನಬೇಕಾಗತ್ತೆ ಮತ್ತು ನೀವು ವಾಕಿಂಗ್ ಹೋಗಬೇಕಾಗತ್ತೆ. ಒಂದು ವೇಳೆ ನಿಮಗೆ ಬ್ಲೀಡಿಂಗ್ ಏನಾದರೂ ಕಂಡು ಬಂದಿಲ್ಲ ಅಂತ ಹೇಳಿದರೆ ಥ್ರೂ ಔಟ್ the pregnancy ಯಲ್ಲಿ ಸಂಜೆ ಹೊತ್ತು ನೀವು ಅರ್ಧ ಗಂಟೆ ವಾಕಿಂಗ್ ಹೋಗ್ಬೋದು. ತುಂಬ ಸ್ವೀಟ್ ಇರುವ ಪದಾರ್ಥಗಳನ್ನು ನೀವು ಅವಾಯ್ಡ್ ಮಾಡಬೇಕಾಗತ್ತೆ ಮತ್ತು ಜಂಕ್ ಫುಡ್ಸ್ಗಳನ್ನು ನೀವು ಅವಾಯ್ಡ್ ಮಾಡಬೇಕಾಗತ್ತೆ. ನೀರನ್ನು ಜಾಸ್ತಿ ಕುಡಿಬೇಕಾಗತ್ತೆ. ಹೀಟಿನ ಪದಾರ್ಥಗಳನ್ನು ನೀವು ಆದಷ್ಟು ಅವಾಯ್ಡ್ ಮಾಡಬೇಕಾಗತ್ತೆ. ಜಾಸ್ತಿ ಹೊತ್ತು ನಿಂತ್ಕೊಂಡು ಮಾಡುವಂಥ ಕೆಲಸಗಳನ್ನು, ಭಾರ ಎತ್ತುವಂಥ ಕೆಲಸಗಳನ್ನು, ಒಂದೇ ಕಡೆ ಕೂತ್ಕೊಂಡು ಕೆಲಸ ಮಾಡುವಂಥ ಕೆಲಸಗಳನ್ನು ಸ್ವಲ್ಪ ಮಟ್ಟಿಗೆ ಅವಾಯ್ಡ್ ಮಾಡಬೇಕಾಗತ್ತೆ. ಸೊ ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಹೆಲ್ತಿ pregnancy ಯ ಲಕ್ಷಣ ಏನು ಮತ್ತು ಯಾವೆಲ್ಲ ಲಕ್ಷಣಗಳು ಕಂಡು ಬಂದರೆ ನೀವು ಡಾಕ್ಟರ್ನ ಕಾಣಬೇಕು ಅನ್ನೋದರ ಬಗ್ಗೆ ಡೀಟೇಲ್ಸಾಗಿ ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇನ್ಫಾರ್ಮೇಟಿವ್ ಅನಿಸಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Thank you so much friends.